ಎಲ್ರಿಗೂ ನಮಸ್ಕಾರ. ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಹಾಗೂ ಕವಿಸ್ವರ ಯೂಟ್ಯೂಬ್ ಚಾನೆಲ್ನ ವತಿಯಿಂದ ಈ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ ನಾವು ಕವಿತೆಗಳ ಮುಖಾಂತರ, ಹಾಡುಗಳ ಮುಖಾಂತರ ಅರಿಯೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವು ಏರ್ಪಾಡು ಮಾಡಿದೀವಿ. ಮೊದಲಿಗೆ ಈ ಕಾರ್ಯಕ್ರಮವನ್ನ ನಾಗರಾಜ್ ಪತ್ತಾರ್ ಅವರ ಒಂದು ಹಾಡಿನೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
ಸ್ನೇಹಿತರೆ, ಇವತ್ತು ತುಂಬಾ ಒಂದು ಸಂತೋಷದ ಸುದಿನ. ಯಾಕೆಂದ್ರೆ ಹೆಣ್ಣು ಅನ್ನೋದು ಒಂದು ಹೆಮ್ಮೆ ಅನ್ನುವಂಥ ರೀತಿಯಲ್ಲಿ ಇವತ್ತೊಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಈ ಒಂದು ಕವಿಗೋಷ್ಠಿ ಮತ್ತು ಹಾಡುಗಳ ಸಮಾರಂಭವನ್ನ ಇಟ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ಹೆಣ್ಣನ್ನ ಒಬ್ಬ ತಾಯಿಯಾಗಿ, ತಂಗಿಯಾಗಿ, ಸಹೋದರಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ಕಾಣತಕ್ಕಂಥ ಸಂದರ್ಭದಲ್ಲಿ ನಾವು ಅತ್ಯಂತ ಒಂದು ಶತಮಾನಗಳಿಂದ ಶೋಷಿತಗೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಇವತ್ತು ಅವರಲ್ಲಿ ನಾವು ಕನಸುಗಳನ್ನ ಬಿತ್ತಬೇಕಾಗಿದೆ. ಅವ್ರಿಗೆ ಒಂದು ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆಮೇಲೆ ಶೈಕ್ಷಣಿಕ ಹಕ್ಕು ಇನ್ನು ಬಹಳಷ್ಟು ಮರೀಚಿಕೆಯಾಗಿದೆ. ಆ ನಿಟ್ಟಿನಲ್ಲಿ ನಾನು ಈ ಪ್ರಾರಂಭದಲ್ಲಿ ಡಾಕ್ಟರ್ ಬಸವರಾಜ್ ಸಬರದವರ ಒಂದು ಗೀತೆ ಹೆತ್ತವ್ವನ ಹಾಡು ಅಂತ ಹೇಳಿ ಆ ಗೀತೆಯನ್ನ ತಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನವ್ವ ನನ್ನ ಜೀವ ಹೂವಿನ ತೇರುವ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ. ನನ್ನವ್ವ ನನ್ನ ಜೀವ ಹೂವಿನ ತೇರುವ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ. ತಲೆ ಮ್ಯಾಲ ಕಾಲಿಟ್ಟು ನಡೆದಾರು ನನ್ನವ್ವ, ಕರಕಿಯ ಕುಡಿ ಹಂಗ ಚಿಗತಾಳ. ಹಗಲೆಲ್ಲ ದುಡಿದ್ ಹೋಗಿ ಊರುಗಳೆಲ್ಲ ನರಳಿದರು, ಹಗಲೆಲ್ಲ ದುಡಿದ್ ಹೋಗಿ ಇರುಳೆಲ್ಲ ನರಳಿದರು. ಚಂದದ ನರುಗಂಪ ಸುಸ್ಯಾಳ, ಚಂದದ ನರುಗಂಪ ಸುಸ್ಯಾಳ. ನನ್ನವ್ವ ನನ್ನ ಜೀವ ಹೂವಿನ ತೇರುವ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ.
ಬಂಧು ಬಳಗವ್ಯಾರು ಬಂದು ಕರೆಯಲಿಲ್ಲ, ಬೆಂಕ್ಯಾಗ ಹೂವಾಗಿ ಅರಳ್ಯಾಳ. ಬ್ಯಾನಿ ಬ್ಯಾಸರ್ ಕೀಲೆ ಬದುಕನ್ನು ಕಳೆದಾರು, ಬ್ಯಾನಿ ಬ್ಯಾಸರ್ ಕೀಲೆ ಬದುಕನ್ನು ಕಳೆದಾರು. ಬೆಳ್ಳಿ ಬಾನಿನ ನಡುವೆ ಬೆಳಗ್ಯಾಳ, ಬೆಳ್ಳಿ ಬಾನಿನ ನಡುವೆ ಬೆಳಗ್ಯಾಳ. ನನ್ನವ್ವ ನನ್ನ ಜೀವ ಹೂವಿನ ತೇರವ್ವ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ. ಬಂಗಾರ ಬಳಿಯಿಲ್ಲ, ಸಿಂಗಾರದೊಡವಿಲ್ಲ, ಮುತ್ತೈದೆ ಭಾಗ್ಯವ ಕೇಳ್ಯಾಳ. ಮುತ್ತಿನ ಸರವಿಲ್ಲ, ರತ್ನದ ನತ್ತಿಲ್ಲ, ಮುತ್ತಿನ ಸರವಿಲ್ಲ, ರತ್ನದ ನತ್ತಿಲ್ಲ, ನೂಲಿನ ಸೀರಿಯ ಹುಟ್ಟಾಳ. ನನ್ನವ್ವ ನನ್ನ ಜೀವ ಹೂವಿನ ತೇರವ್ವ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ. ಸಣ್ಣಕ್ಕಿ ಶಾವಿಗೆ ಉಣಲಿಲ್ಲ ನನ್ನವ್ವ, ರೊಟ್ಟಿ ಚಟ್ನಿಯ ತಿಂದು ದುಡಿದಾಳ. ಸಣ್ಣಕ್ಕಿ ಶಾವಿಗೆ ಉಣಲಿಲ್ಲ ನನ್ನವ್ವ, ರೊಟ್ಟಿ ಚಟ್ನಿಯ ತಿಂದು ದುಡಿದಾಳ. ಸಣ್ಣ ಮಾತಿಗೆ ಅಪ್ಪ ಸಿಟ್ಟಿಗೆ ಬಂದರ, ಸಣ್ಣ ಮಾತಿಗೆ ಅಪ್ಪ ಸಿಟ್ಟಿಗೆ ಬಂದರ, ಸಟಗೊಂಡು ಕುಂತಾಕಿ ಮುನಿದಾಳ. ನನ್ನವ್ವ ನನ್ನ ಜೀವ ಹೂವಿನ ತೇರವ್ವ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ. ಹೆತ್ತವ್ವನ ನೆನಪು ಹಚ್ಚಿಟ್ಟ ದೀಪವು ಹಿರಿಹೋಳಿ ಬೋರ್ಯಾಡಿ ಹರಿದಾವು. ಬಿಳಿಜ್ವಾಳ ಹೊಲದಾಗ ಬೆಳತನಕ ರಾಶಿಯ, ಬಿಳಿಜ್ವಾಳ ಹೊಲದಾಗ ಬೆಳತನಕ ರಾಶಿಯ, ಕಂಕ್ಯಾಗ ಕಾಳು ಉಳಿದಾವ. ನನ್ನವ್ವ ನನ್ನ ಜೀವ ಹೂವಿನ ತೇರವ್ವ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ, ಹೊಳಿಸಾಲ ಹೊಲದಾಗ ಹಕ್ಕಿಯ ಹಾಡ.
Thank you sir, ಧನ್ಯವಾದಗಳು.
ಧನ್ಯವಾದಗಳು ಸರ್.
Thank you.
ಕೇಳಿಸ್ತು ಸರ್, ಚೆನ್ನಾಗಿತ್ತು.
ಚೆನ್ನಾಗಿ. Thank you, thank you, thank you. Okay sir, continue, ಮುಂದುವರ್ಸಿ.
ರಾಗ ಸಂಯೋಜನೆ ತುಂಬಾ ಚೆನ್ನಾಗಿತ್ತು ಸರ್.
ರಾಗ ಸಂಯೋಜನೆ ಇದು ನಂದೇ ಸರ್.
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಬಹಳ ಸುಮಾರು ಒಂದು 15 ವರ್ಷದ ಹಿಂದೆ ರಾಗ ಸಂಯೋಜನೆ ಮಾಡಿದ್ದಿದು. ಹೆತ್ತವ್ವನ ಹಾಡು ಅಂತ ಹೇಳಿ ಡಾಕ್ಟರ್ ಬಸವರಾಜ್ ಸಬರದವರು ಬರೆದಿರೋದು. ಇದು ಒಂದು ಗೀತೆ. Thank you,
ಬಹಳ ಚೆನ್ನಾಗಿ ಬಂತು ಸರ್, ಬಹಳ ಚೆನ್ನಾಗಿ.
thank you, thank you.